Hi friends, welcome back to Asha's Plants and Flowers YouTube channel. ಒಂದು ವಾರಕ್ಕಿಂತ ಹೆಚ್ಚೇ ಆಯಿತು ನಾನು ವೀಡಿಯೋನೇ ಅಪ್ಲೋಡ್ ಮಾಡಿಲ್ಲ. ಮೊದಲನೇದಾಗಿ ಎಲ್ಲರಿಗೂ ಸಾರಿ, ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ವೀಡಿಯೋನ ಹಾಕೋಕ್ಕಾಗಿರಲಿಲ್ಲ. ಆದರೆ ಇವತ್ತು ಮತ್ತೆ ಒಂದು ಹೊಸ ಹಾಗೂ ಗುಲಾಬಿ ಗಿಡದ ಬಗ್ಗೆ ಕಂಪ್ಲೀಟ್ ಕೇರ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರ ಗಿಡದಲ್ಲಿ ಗುಲಾಬಿ ಗಿಡದಲ್ಲಿ ಹೂಗಳು ಬರ್ತಾ ಇಲ್ಲ, ಗುಲಾಬಿ ಗಿಡದಲ್ಲಿ ಚೆನ್ನಾಗಿ ಗ್ರೋತ್ ಆಗ್ತಾ ಇಲ್ಲ, ಗುಲಾಬಿ ಗಿಡದಲ್ಲಿ ಯಾವ ಯಾವ ಸಮಸ್ಯೆಗಳು ಬರುತ್ತೆ, ಅದನ್ನು ಯಾವ ರೀತಿ ನಾವು ಇವಾಗ ಬೇಸಿಗೆಯಲ್ಲಿ ಅದನ್ನು ಸರಿಪಡಿಸ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಹೂವಿನ ರಾಜ ಗುಲಾಬಿ ಹೂವು, ಇದನ್ನು ಎಷ್ಟು ಆರೈಕೆ ಮಾಡ್ತೀವಿ ಅಷ್ಟು ಚೆನ್ನಾಗಿ ಫ್ಲವರ್ಸ್ ಕೊಡೋದಕ್ಕೆ ಕೊಡುತ್ತೆ ಅನ್ನೋದಕ್ಕೆ ನನ್ನ ಗುಲಾಬಿ ಗಿಡದಲ್ಲಿ ಬಿಟ್ಟಿರುವಂಥ ಹೂಗಳೇ ಸಾಕ್ಷಿ. ನಾನು ಕೂಡ ಗುಲಾಬಿ ಗಿಡಗಳಿಗೆ ಆರ್ಗ್ಯಾನಿಕ್ ಲಿಕ್ವಿಡ್ ಆಗಿರ್ಬೋದು, ಡ್ರೈ fertilizer ಆಗಿರ್ಬೋದು, ಕಂಟಿನ್ಯೂಸ್ ಆಗಿ ಹಾಕ್ತಾ ಇರ್ತೀನಿ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಅದೆಲ್ಲದರ ಪರಿಣಾಮ ನೀವಿವಾಗ ನೋಡ್ತಾ ಇರ್ಬೋದು. ಈ ಬ್ರಾಂಚ್ನಲ್ಲಿ ಹೂವಿಲ್ಲ, ಈ ಗಿಡದಲ್ಲಿ ಗ್ರೋತ್ ಇಲ್ಲ ಅನ್ನೋ ಹಾಗೆ ಇಲ್ಲ, ಪ್ರತಿಯೊಂದು ಬ್ರಾಂಚ್ನಲ್ಲೂ ಕೂಡ ಹೂಗಳು. ನೋಡಿ, ಈ ಗಿಡ ಟೈಗರ್ ರೋಸ್ ಸುಮಾರು ಒಂದು ಇಪ್ಪತ್ತು ದಿನ ಆಯಿತು ಈ ಗಿಡದಲ್ಲಿ ಹೂಗಳು ಅರಳಿ. ಆನಂತರ ಇದು ನೋಡಿ ಕನೇರು ಅಥವಾ ಒಲಿಯಾಂಡರ್, ಇದನ್ನು ಕಟಿಂಗ್ನಿಂದ ನಾನು ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಬೆಳೆಸಿದ್ದೆ. ಇವಾಗ ಇದರಲ್ಲಿ ಹೂಗಳು ಬರೋದಕ್ಕೆ ಶುರುವಾಗಿದೆ. ಹಾಗೆ ನೀವು ಇನ್ನೊಂದೇನು ಅಂತಂದರೆ, ಗುಲಾಬಿ ಗಿಡವನ್ನು ಬೆಳೆಸಿದ ನಂತರ ಹಾಗೆ ಬಿಡೋ ಹಾಗಿಲ್ಲ, ಅದನ್ನು ತುಂಬ ಆರೈಕೆ ಮಾಡಬೇಕಾಗತ್ತೆ. ಅದು ಯಾವ ರೀತಿ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಗುಲಾಬಿ ಗಿಡ ಬೇಸಿಗೆಯಲ್ಲಿ ಆಲ್ಮೋಸ್ಟ್ ಡಾರ್ಮೆನ್ಸಿಗೆ ಒಳಗಾಗತ್ತೆ. ಯಾವ್ಯಾವ ಗುಲಾಬಿ ಗಿಡಗಳು ಹೈಬ್ರಿಡ್ ಇರುತ್ತಲ್ಲ ಅವೆಲ್ಲ ಇವಾಗ ಅಷ್ಟೊಂದು ಚೆನ್ನಾಗಿ ಹೂ ಬಿಡಲ್ಲ. ಆದರೆ ದೇಸಿ ಗುಲಾಬಿ ಅಂದರೆ ವಾಸನೆ ಭರಿತ ಸುವಾಸನೆ ಭರಿತ ಹೂಗಳು ತುಂಬ ಚೆನ್ನಾಗಿ ಹೂಗಳನ್ನು ಕೊಡುತ್ತೆ. ನೀವು ಇವಾಗ ಆದಷ್ಟು ನರ್ಸರಿಯಿಂದ ತರಬೇಕು ಅಂದ್ಕೊಂಡಿದ್ರೆ ಹೈಬ್ರಿಡ್ ಗಿಡಗಳನ್ನು ಕೊಂಡ್ಕೊಳ್ಬೇಡಿ, ಸಾಧ್ಯವಾದಷ್ಟು ದೇಸಿ ಗುಲಾಬಿ ಗಿಡಗಳನ್ನು ತೊಗೊಂಬನ್ನಿ. ಇದರಿಂದ ನಿಮ್ಮ ಗಾರ್ಡನ್ ಕಂಪ್ಲೀಟಾಗಿ ಹೂವಿನಿಂದ ತುಂಬಿಕೊಳ್ಳುತ್ತೆ. ಅದೇ ನಿಮ್ಮ ಹತ್ರ ಲಾಸ್ಟ್ ಇಯರ್ ಆಗಿರ್ಬೋದು ಹಳೆ ಗುಲಾಬಿ ಗಿಡಗಳು ಏನಾದರೂ ಇದೆ ಹೈಬ್ರಿಡ್, ಅದನ್ನು ನೀವು ಇವಾಗ ತುಂಬ ಆರೈಕೆ ಮಾಡಬೇಕು. ನೋಡಿ, ಇದೆ ಇದು ಹೈಬ್ರಿಡ್ ಗುಲಾಬಿ ಹೂವು. ಇದರಲ್ಲಿ ನೋಡಿ ಸ್ವಲ್ಪ ಏನಾಗ್ತಾ ಇದೆ ಅಂತಂದರೆ ಈ ರೀತಿ ಎಲೆಗಳು ಒಣಗೋದು, ಸ್ವಲ್ಪ ಕರ್ಲಿ ಆಗೋದು ಆಗ್ತಾ ಇದೆ. ಆನಂತರ ಇದು ಕೂಡ ಹೈಬ್ರಿಡ್ ಬ್ಲ್ಯಾಕ್ ಮರೂನ್ ಗುಲಾಬಿ ಗಿಡ, ಇದು ಕೂಡ ನರ್ಸರಿಯಿಂದ ತಂದಿರುವಂಥದ್ದು. ಇದರಲ್ಲಿ ಅಷ್ಟೊಂದು ಸಮಸ್ಯೆ ಇಲ್ಲ. ಆದರೆ ಈ ಮಿನಿಯೇಚರ್ ವೆರೈಟಿ ಆಗಿರ್ಬೋದು, ದೇಸಿ ಗುಲಾಬಿ ಹೂಗಳಾಗಿರ್ಬೋದು, ಇದರಲ್ಲಿ ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗ್ತಾ ಇದೆ. ಈಗ ನೀವೇನು ಮಾಡಬೇಕು ಅಂತಂದರೆ ಗಿಡದಲ್ಲಿ ಮಾಯಿಶ್ಚರನ್ನು ಮೇಂಟೈನ್ ಮಾಡಿರಬೇಕು. ಯಾವುದೇ ರೀತಿ ಮಣ್ಣು ಡ್ರೈ ಆಗೋದಕ್ಕೆ ಬಿಡಬೇಡಿ. ಯಾಕಂತಂದರೆ ಈ ಗುಲಾಬಿ ಗಿಡದ ಎಲೆಗಳಲ್ಲಿ ಮಾಯಿಶ್ಚರ್ ಕಮ್ಮಿ ಕಡಿಮೆ ಆಯಿತು ಅಂತಂದರೆ ಗುಲಾಬಿ ಗಿಡ ಒಣಗೋದಕ್ಕೆ ಶುರುವಾಗುತ್ತೆ. ಇದು ನೋಡಿ, ಇದು ಏನಾಗುತ್ತೆ ಅಂತಂದರೆ ಈ ಗುಲಾಬಿ ಹೂವು ಮೂರು ಬಣ್ಣದಲ್ಲಿ ಟರ್ನ್ ಆಗುತ್ತೆ. ಫಸ್ಟ್ ಬಂದಾಗ ಡಾರ್ಕ್ ಪಿಂಕ್ ಅಥವಾ ಈ ಅಬೋಲಿ ಕಲರಲ್ಲಿರುತ್ತೆ. ಆನಂತರ ಸ್ವಲ್ಪ ಲೈಟ್ ಆಗ್ತಾ ಹೋಗಿ ಆನಂತರ ವೈಟ್ ಬಣ್ಣಕ್ಕೆ ತಿರುಗುತ್ತೆ. ನೋಡಿ, ಇದೆಲ್ಲ ದೇಸಿ ಗುಲಾಬಿ ಹೂವು. ಇದೆಲ್ಲ ಏನು ಮಾಡ್ಬೋದು ನಾವು, ಈ ನಮ್ಮ ಕಾಸ್ಮೆಟಿಕ್ಸ್ಗಳಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಅದೆಲ್ಲ ಇದೆ. ಆನಂತರ ನೋಡಿ, ಇದು ಬಂಚಸ್ನಲ್ಲಿ ಬಂದಿರುವಂಥ ಗುಲಾಬಿ ಹೂ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಮಾಯಿಶ್ಚರ್ ಕಡಿಮೆ ಆಗಬಾರ್ದು. ಒಂದು ಸ್ವಲ್ಪ ಮಣ್ಣು ಏನಾದರೂ ಒಣಗಿದ ಹಾಗೆ ಅನಿಸ್ತು ಅಂತಂದರೆ ನೀವು ಇಮಿಡಿಯೇಟ್ ತಕ್ಷಣ ಅದರಲ್ಲಿ ನೀರನ್ನು ಹಾಕಿ. ಇದರಿಂದ ಗಿಡಗಳು ಸ್ಟ್ರೆಸ್ಗೆ ಒಳಗಾಗೋದು ಕಡಿಮೆ ಆಗುತ್ತೆ. ಆನಂತರ ನಾವು ಹಾಕುವಂಥ fertilizer ಗಿಡಗಳು ತುಂಬ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಆಮೇಲೆ ಗಿಡದಲ್ಲಿ ಚಿಗುರು ಬರ್ತಾ ಇದೆ ಅಂತ ಏನಾದರೂ ಕಾಣಿಸ್ತಾ ಇದ್ದರೆ ಮಿಸ್ಟಿಂಗ್ ಅಂತಂದರೆ ನೀರಿನ ಸ್ಪ್ರೇ ಮಾಡೋದನ್ನು ಸಾಧ್ಯವಾದಷ್ಟು ಹೆಚ್ಚಿಗೆ ಮಾಡಿ. ಇದರಿಂದ ಬರುವಂಥ ಚಿಗುರು ಒಣಗಲ್ಲ ಹಾಗೂ ಗುಲಾಬಿ ಗಿಡದಲ್ಲಿ ಗ್ರೋತ್ ಚೆನ್ನಾಗಾಗತ್ತೆ. ಆಮೇಲೆ ನೋಡಿ, ಇದು ಬೆಸಲ್ ಶೂಟ್ಸ್. ನಾನು ಹಿಂದಿನ ವೀಡಿಯೋನಲ್ಲಿ ನಿಮಗೆ ಗುಲಾಬಿ ಗಿಡದಲ್ಲಿ ಯಾವ ರೀತಿ ಬೆಸಲ್ ಶೂಟ್ಸ್ ಪಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಬೆಸಲ್ ಶೂಟ್ಸ್ನಲ್ಲಿ ಬಂದಿರುವಂಥ ಹೂಗಳು ಅಲ್ಲೇ ಒಣಗಿಬಿಟ್ಟು ಇದರಲ್ಲಿ ಸೀಡ್ ಸ್ಪಾಟ್ ಸೀಡ್ ಪಾಟ್ಸ್ ಆಗೋದಕ್ಕೆ ಶುರುವಾಗುತ್ತೆ. ಈ ರೀತಿ ಆಗೋದನ್ನು ನೀವೇನು ಮಾಡಬೇಕು, ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಗುಲಾಬಿ ಹೂ ಅರಳ್ತು ಅಂತಂದರೆ ಅದನ್ನು ಕಟ್ ಮಾಡಿ ತೆಗೆದಾಕ್ಬಿಡಿ. ಇದರಿಂದ ಗಿಡದ ಎನರ್ಜಿ ಸ್ಟೋರ್ ಆಗಿರುತ್ತೆ. ಈ ಸೀಡ್ಸ್ ಸೀಡ್ಸ್ ಏನಾದರೂ ಆಗೋದಕ್ಕೆ ಶುರುವಾಯಿತು ಅಂತಂದರೆ ಗಿಡ ತನ್ನ ಎಲ್ಲ ಒಂದು ಎನರ್ಜಿಯನ್ನು ಆ ಬೀಜಗಳನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಕಾನ್ಸಂಟ್ರೇಟ್ ಮಾಡುತ್ತೆ. ಇದರಿಂದ ಗುಲಾಬಿ ಗಿಡದ ಗ್ರೋತ್ ಏನಾಗುತ್ತೆ, ನಿಂತು ಹೋಗುತ್ತೆ. ನಾನು ಸ್ವಲ್ಪ ದಿನಗಳಿಂದ ಗಾರ್ಡನ್ನಲ್ಲಿ ಬಂದೇ ಇಲ್ಲ, ಗಿಡಗಳನ್ನು ಆರೈಕೆ ಮಾಡೋಕ್ಕಾಗದೇ ಇರೋ ಕಾರಣದಿಂದ ನೋಡಿ ನನ್ನ ಗುಲಾಬಿ ಗಿಡದ ಎಲ್ಲ ಹೂಗಳು ಒಣಗಿ ಅಲ್ಲೇ ಉದುರೋಗ್ತಾ ಇದೆ. ಸೊ ಅದಕ್ಕೆ ನಾನು ಎಲ್ಲ ಏನು ಮಾಡ್ತಾಯಿದ್ದೀನಿ, ಕಟ್ ಮಾಡಿ ರಿಮೂವ್ ಮಾಡ್ತಾಯಿದ್ದೀನಿ. ಐದು ಎಲೆಗಳ ನೋಡ್ ಮೇಲೆ ನೀವು ಕಟ್ ಮಾಡೋದ್ರಿಂದ ಅಲ್ಲಿ ಬರುವಂಥ ಚಿಗುರು ಸ್ಟ್ರಾಂಗ್ ಆಗಿರುತ್ತೆ. ಆನಂತರ ಅಲ್ಲಿ ಬರುವಂಥ ಹೂವಿನ ಸೈಜ್ ಕೂಡ ದೊಡ್ಡದಾಗಿರುತ್ತೆ. ಹಾಗಾಗಿ ಮೂರು ಎಲೆಗಳ ಕೆಳಗಡೆ ಅಥವಾ ಐದು ಎಲೆ ಏನಿರುತ್ತಲ್ಲ ಆ ನೋಡ್ ಮೇಲೆ ಕಟ್ ಮಾಡೋದ್ರಿಂದ ನಿಮಗೆ ಫಾಸ್ಟಾಗಿ ಏನಾಗುತ್ತೆ, ಚಿಗುರು ಹಾಗೂ ಗ್ರೋತ್ ಗಿಡದಲ್ಲಿ ಸಿಗುತ್ತೆ. ಆಮೇಲೆ ಈ ಒಣಗಿ ಕಟ್ ಮಾಡಿರುವಂಥ ಗುಲಾಬಿ ಎಲೆಗಳಾಗಿರ್ಬೋದು, ಬೇರೆ ಯಾವುದೇ ಹೂಗಳ ಎಲೆಗಳನ್ನು ಏನು ಮಾಡಬೇಡಿ, ಬಿಸಾಡಬೇಡಿ. ಇದನ್ನು ನೀವು ಕಂಪೋಸ್ಟ್ ಬಿನ್ನಲ್ಲಿ ಹಾಕ್ಬೋದು, ಇಲ್ಲ ಅಂತಂದರೆ ಗಿಡದ ಮೇಲೆ ಮಲ್ಚಿಂಗ್ ಥರ ಕೂಡ ಯೂಸ್ ಮಾಡಿ. ಆದರೆ ಕಂಪ್ಲೀಟಾಗಿ ಡ್ರೈ ಆಗಿರಬೇಕು. ಅಂದಾಗ ಮಾತ್ರ ನೀವೇನು ಮಾಡಿ, ಈ ಒಂದು ಹೂಗಳ ಎಲ್ ಏನು ಪೆಟಲ್ಸ್ ಇರುತ್ತಲ್ಲ ಅದನ್ನು ನೀವು ಗಿಡದ ಮಣ್ಣಿನಲ್ಲಿ ಏನು ಮಾಡ್ಬೋದು, ಹಾಕ್ಬೋದು. ಇದರಿಂದ ಮಣ್ಣು ತುಂಬ ಡ್ರೈ ಆಗೋದನ್ನು ತಪ್ಪಿಸ್ಬೋದು. ನೀವು ಹಾಕುವಂಥ fertilizer ಆಗಿರ್ಬೋದು, ಗಿಡದ ಮಣ್ಣಾಗಿರ್ಬೋದು, ಹೆಲ್ದಿಯಾಗಿ ಗಿಡಗಳಿಗೆ ಸಿಗ್ತಾ ಹೋಗುತ್ತೆ. ಗಿಡಗಳು ಚೆನ್ನಾಗಿ ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಕೂಡ ಶುರು ಆಗುತ್ತೆ. ನೀವು ಸುಮಾರು ವಿಡಿಯೋಗಳಲ್ಲಿ ಹಲವಾರು ರೀತಿಯ ಫರ್ಟಿಲೈಸರ್ಸನ್ನು ಹಾಕೋದನ್ನು ಎಲ್ಲ ಯೂಟ್ಯೂಬರ್ಸ್ ತೋರಿಸೋದನ್ನು ನೀವು ನೋಡಿರ್ಬೋದು. ಆದರೆ ಯಾವುದೇ ಫರ್ಟಿಲೈಸರ್ನ ಕೊಡೋದಕ್ಕೂ ಮುಂಚೆ ಒಂದು ಎಂಟರಿಂದ ಹತ್ತು ದಿನಗಳ ಗ್ಯಾಪನ್ನು ಇಟ್ಕೊಳ್ಳಿ. ಇದರಿಂದ ಗಿಡಗಳು ಸ್ಟ್ರೆಸ್ ಕಡಿಮೆ ಆಗುತ್ತೆ, ಗಿಡಗಳಲ್ಲಿ ಗ್ರೋತ್ ಚೆನ್ನಾಗಿ ಬರುತ್ತೆ. ಹಾಗಂತ fertilizer ಹಾಕದೇ ಇರೋಕ್ಕೂ ಆಗಲ್ಲ, ಆದರೆ ಮಿನಿಮಮ್ ಎಂಟರಿಂದ ಹತ್ತು ದಿನಗಳ ಗ್ಯಾಪನ್ನು ಮೇಂಟೈನ್ ಮಾಡಿ. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ನಾವು ಹಾಕುವಂಥ ಫರ್ಟಿಲೈಸರನ್ನು ಹೀರ್ಕೊಂಡು ನಮಗೆ ಒಳ್ಳೆಯ ಒಂದು ರಿಸಲ್ಟನ್ನು ಕೊಡುತ್ತೆ. ನೀವು ನಾಲ್ಕು ದಿನಗಳಿಗೊಮ್ಮೆ, ಐದು ದಿನಗಳಿಗೊಮ್ಮೆ ಎಲ್ಲ ರೀತಿಯ ಫರ್ಟಿಲೈಸರನ್ನು ಕೊಡ್ತಾ ಹೋದರೆ ಗಿಡಗಳು ಕೂಡ ಕನ್ಫ್ಯೂಸ್ ಆಗುತ್ತೆ. ಅದರಿಂದ ನಮಗೆ ನೆಗೆಟಿವ್ ರಿಸಲ್ಟ್ ಸಿಗುತ್ತೆ ಹೊರತು ಯಾವುದೇ ರೀತಿ ಪಾಸಿಟಿವ್ ರಿಸಲ್ಟ್ ಸಿಗಲ್ಲ. ಹಾಗಾಗಿ ಬೇಸಿಗೆಯಲ್ಲಿ ಸಾಧ್ಯವಾದಷ್ಟು ಏನು ಮಾಡಿ, ಓವರ್ fertilizer ಮಾಡೋದನ್ನು ಕಡಿಮೆ ಮಾಡಿ, ಆದರೆ ನೀರನ್ನು ಮಾತ್ರ ಯಾವಾಗಲೂ ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಆನಂತರ ನೀವು ಕಟ್ ಮಾಡಿರುವಂಥ ಈ ಪಾರ್ಟ್ ಮೇಲೆ ಏನು ಮಾಡಿ, ನೇಲ್ ಪಾಲಿಷ್ ಅಥವಾ ಈ ಮೇಣದ ಬತ್ತಿ ಇರುತ್ತಲ್ಲ ಅದರಿಂದ ಸೀಲ್ ಮಾಡಿ. ಇದರಿಂದ ಗಿಡಗಳಲ್ಲಿ ಯಾವತ್ತೂ ಡೈಬ್ಯಾಕ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಈ ನಾನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಅರಿಶಿಣದ ಪುಡಿ ಆಗಿರ್ಬೋದು, ಫಂಗಿಸೈಡ್ ಆಗಿರ್ಬೋದು, ದಾಲ್ಚಿನ್ನಿ ಚಕ್ಕೆ ಪುಡಿ, ಈ ರೀತಿ ಎಲ್ಲ ತೋರಿಸಿದ್ದೀನಿ. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ನಾವು ಹಾಕುವಂಥ ನೀರಾಗಿರ್ಬೋದು, ಸ್ಪ್ರೇ ಮಾಡುವಂಥ ನೀರು, ಈ fertilizer ಆಗಿರ್ಬೋದು ಅಥವಾ ಇನ್ಸೆಕ್ಟಿಸೈಡ್ ಗಿಡಗಳ ಮೇಲೆ ಸ್ಪ್ರೇ ಮಾಡಿದಾಗ ನಾವು ಹಾಕಿರುವಂಥ ಅರಿಶಿನ ಪುಡಿ ಆಗಿರ್ಬೋದು, ಇನ್ಸೆಕ್ಟ್ ಈ ಫಂಗಿಸೈಡ್ ಆಗಿರ್ಬೋದು, ಇದು ನೀರಿಗೆ ತೊಳೆದೋಗುತ್ತೆ. ಆದರೆ ನೇಲ್ ಪಾಲಿಷ್ ಆಗಿರ್ಬೋದು, ಈ ಮೇಣದ ಬತ್ತಿಯ ಒಂದು ಅಂಟನ್ನು ನಾವು ಹಾಕಿದಾಗ ಅದು ಎಷ್ಟೇ ನೀರು ಹಾಕಿದ್ರೂ ಕೂಡ ತೊಳೆದೋಗಲ್ಲ. ಅಲ್ಲಿ ಏನಾಗುತ್ತೆ ಅಂತಂದರೆ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಇದರಿಂದ ಗಿಡಗಳಲ್ಲಿ ಡೈಬ್ಯಾಕ್ ಕೂಡ ತುಂಬ ಹಂತದ ಮಟ್ಟಿಗೆ ಕಡಿಮೆ ಆಗುತ್ತೆ. ಜೊತೆಗೆ ನಾನು ಇವತ್ತೊಂದು ಆರ್ಗ್ಯಾನಿಕ್ ಲಿಕ್ವಿಡ್ ಫರ್ಟಿಲೈಸರನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾನು ರೆಡಿ ಮಾಡೋಕ್ಕಿಟ್ಟು ಹತ್ತು ದಿನ ಆಯಿತು. ಈ ಫರ್ಟಿಲೈಸರನ್ನು ಗಿಡಗಳಲ್ಲಿ ನೀವು ಕೊಡೋದ್ರಿಂದ ಗಿಡಗಳಲ್ಲಿ ನಿಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದೇನು ಅಂತಂದರೆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ನಾನು ಒಂದು ಆರ್ಗ್ಯಾನಿಕ್ ಬೆಲ್ಲವನ್ನು ಸೇರಿಸಿ ಒಂದು ಹತ್ತು ದಿನ ಲಿಕ್ವಿಡ್ ನೆನೆಯೋದಕ್ಕೆ ಇಟ್ಟಿದ್ದೆ. ಇದನ್ನು ಹಾಕೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ ಹೇರಳವಾಗಿ ಸಿಗೋದ್ರ ಜೊತೆಗೆ ಈ ಬೆಲ್ಲ ಏನಾಗುತ್ತೆ ಬಾಳೆಹಣ್ಣಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿರೋದ್ರಿಂದ ಮಣ್ಣು ಲೈಟ್ ವೆಯ್ಟ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಬೆಲ್ಲವನ್ನು ನಾವು ಗಾರ್ಡನಿಂಗ್ನಲ್ಲಿ ಹಲವಾರು ರೀತಿಯಲ್ಲಿ ಬಳಸ್ಕೊಳ್ಬೋದು. ಹಾಗಂತ ಮೇಲಿನ ಮೇಲೆ ಕೂಡ ಬಳಸೋ ಹಾಗಿಲ್ಲ, ಅದಕ್ಕೊಂದು ಟೈಮ್ ಪೀರಿಯಡ್ ಲಿಮಿಟ್ ಅನ್ನೋದಿರುತ್ತೆ. ಅದನ್ನು ಯಾವ ಪ್ರಮಾಣದಲ್ಲಿ ಅಳತೆಯಲ್ಲಿ ನಾವು ಬಳಸಬೇಕು ಅನ್ನೋದು ಕೂಡ ತುಂಬ ಒಂದು ಮುಖ್ಯವಾದಂಥ ಅಂಶ. ನೋಡಿ, ನಾನಿಲ್ಲಿ ಒಂದು ಪಾರ್ಟ್ liquid fertilizer ನ್ನು ತೊಗೊಂಡ್ರೆ ಅದಕ್ಕೆ ನಾನು ಎಂಟರಿಂದ ಹತ್ತು ಮಗ್ ನೀರನ್ನು ಹಾಕೊಳ್ತಾ ಇದ್ದೀನಿ. ಈ ರೀತಿ ಲಿಕ್ವಿಡನ್ನು ನಾವು ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋದ್ರ ಜೊತೆಗೆ ಬೇರುಗಳು ಕೂಡ ತುಂಬ ಇದನ್ನು ಬೇಗ ಇಂಟೇಕ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಬಾಳೆಹಣ್ಣು ಹಾಗೂ ಬೆಲ್ಲದಲ್ಲಿ ಹೇರಳವಾದಂಥ ಕ್ಯಾಲ್ಶಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಹಾಗೂ ಈ ಈ ಎಲ್ಲ ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇಡೋದ್ರಿಂದ ಗಿಡದ ಓವರಾಲ್ ಗ್ರೋತ್ ಆಗೋದಷ್ಟೇ ಅಲ್ಲೇ ಅಲ್ಲದೆ ಗಿಡಗಳಿಗೆ ತಂಪನ್ನು ಕೊಡುತ್ತೆ. ಈ ಬಾಳೆಹಣ್ಣಿನ ಸಿಪ್ಪೆ ಮತ್ತು ಬೆಲ್ಲ ಈ ಹೀಟ್ನಿಂದ ಅಥವಾ ಬೇಸಿಗೆಯ ಉರಿ ಬಿಸಿಲಿನಲ್ಲಿ ಗಿಡಗಳಿಗೆ ತಂಪಾದಂಥ ಅನುಭವವನ್ನು ಕೊಡುತ್ತೆ. ಜೊತೆಗೆ ಬೇಸಿಗೆಯಲ್ಲಿ ಗಿಡದಲ್ಲಿ ಹೂಗಳು ಚಿಕ್ಕ ಸೈಜ್ನಲ್ಲಿ ಬರ್ತಾ ಇದ್ದರೆ, ಅರ್ಧಂಬರ್ಧ ಅರ್ ಅರಳ್ತಾ ಇದ್ದರೆ ಅಥವಾ ಗಿಡದಲ್ಲಿ ಈ ಬರ್ನಿಂಗ್ ಅನ್ನುವಂಥ ಒಂದು ಸಮಸ್ಯೆ ಬರ್ತಾ ಇದ್ದರೆ ಇದು ಒಂದು ಕೂಲಿಂಗ್ ಸೆನ್ಸೇಷನನ್ನು ಕೊಡುತ್ತೆ. ಈ ಬಾಳೆಹಣ್ಣು ಕೂಡ ತುಂಬ ಒಂದು ತಂಪಾದಂಥ ಒಂದು ಅಂಶವನ್ನು ಹೊಂದಿರೋದ್ರಿಂದ ಸಾಧ್ಯವಾದಷ್ಟು ಈ ರೀತಿ ವೆಜಿಟೇಬಲ್ ಹಾಗೂ ಫ್ರೂಟ್ ಪೀಲ್ ಫರ್ಟಿಲೈಸರನ್ನು ಗಿಡಗಳಿಗೆ ಬೇಸಿಗೆಯಲ್ಲಿ ಕೊಡೋದ್ರಿಂದ ನೀವು ಒಂದು ಒಳ್ಳೆಯ ಒಂದು ಪಾಸಿಟಿವ್ ರಿಸಲ್ಟ್ಸನ್ನು ಪಡ್ಕೊಳ್ಬೋದು. ಆದರೆ ಅದಕ್ಕೂ ಮುಂಚೆ ಬೇಸಿಗೆ ಆಗಿರ್ಬೋದು, ಯಾವುದೇ ಸೀಸನ್ ಆಗಿರ್ಬೋದು, fertilizer ಕೊಡೋದಕ್ಕೂ ಮುಂಚೆ ಮಣ್ಣನ್ನು ಲೂಸ್ ಮಾಡ್ಕೊಂಡ್ಬಿಟ್ಟು ಕೊಡಿ. ಇದರಿಂದ ಗಿಡಗಳಿಗೆ ಬೇಗ ಏನಾಗುತ್ತೆ ರಿಸಲ್ಟ್ ಸಿಗುತ್ತೆ ಹಾಗೂ ಗಿಡಗಳಿಗೆ ಯಾವುದೇ ರೀತಿ ಸ್ಟ್ರೆಸ್ ಕೂಡ ಪಡ್ ಬರಲ್ಲ. ನೋಡಿ, ಇದು ಕೂಡ ಒಂದು ಗುಲಾಬಿ ಗಿಡ. ಇದನ್ನು ರೀಪಾಟ್ ಮಾಡಿದ ನಂತರ ಇದರಲ್ಲಿ ಎಷ್ಟೊಂದು ಮೊಗ್ಗುಗಳು ಬರ್ತಾ ಇದೆ. ಇದನ್ನು ರೀಪಾಟ್ ಮಾಡಿ ಮಿನಿಮಮ್ ಎರಡರಿಂದ ಎರಡೂವರೆ ತಿಂಗಳಾಯಿತು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಬೇಸಿಗೆಯಲ್ಲಿ ಗುಲಾಬಿ ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಯಾವೆಲ್ಲ ಕೇರ್ ಟಿಪ್ಸನ್ನು ಫಾಲೋ ಮಾಡಬೇಕು, ಎಷ್ಟೆಲ್ಲ ಫರ್ಟಿಲೈಸರನ್ನು ಯಾವ ರೀತಿ ಕೊಡಬೇಕು, ಹಾಗೆ ನೀರಿನ ಪಾತ್ರ ಎಷ್ಟು ಮುಖ್ಯವಾಗಿದೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye. Happy gardening.